Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ವಿಶೇಷವಾದ ಒಂದು ದಿನ ಸ್ನೇಹಿತರೆ, ಕಾರ್ತೀಕ ಮಾಸ ಇನ್ನು ಕೊನೆಯಾಗ್ತಾ ಇದೆ. ಇವತ್ತು ಶನಿವಾರ ಬೇರೆ, ಹಾಗೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಇಂದಿನ ದಿನ ತುಂಬ ಶಕ್ತಿ ಇರುತ್ತೆ ಪ್ರಕೃತಿಯಲ್ಲೂ ಕೂಡ. ಅದಕ್ಕೋಸ್ಕರ ಮಿಸ್ ಮಾಡ್ಕೊಳ್ಳದೆ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟೋ ಕಷ್ಟಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ಪರಿಹಾರಗಳ ಶಾಸ್ತ್ರದಲ್ಲಿ ತಿಳಿಸಿರುವ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಎಷ್ಟೋ ಒಂದು ಅದರಿಂದ ಪಾಸಿಟಿವ್ ಆಗಿದೆ ಅಂತ ತಿಳಿಸ್ತಾ ಇರುವಂಥ ಒಂದು ಪರಿಹಾರನ ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಶನಿವಾರ, ಹಾಗೆ ನಮಗೆ ಕಡೆಯ ಕಾರ್ತಿಕ ಶನಿವಾರ ಅಂತ ಹೇಳ್ಬಹುದು. ಕಾರ್ತಿಕ ಮಾಸದಲ್ಲಿ ತುಂಬ ವಿಶೇಷವಾಗಿ ಶಿವಕೇಶವರನ್ನು ಆರಾಧನೆ ಮಾಡ್ತೀವಿ. ಈ ತಿಂಗಳು ಪೂರ್ತಿನೂ ದೀಪಾರಾಧನೆಗೆ ತುಂಬ ವಿಶೇಷತೆ ಇರುತ್ತೆ. ಮಂತ್ರ ಜಪಗಳಿಗೆ, ಕಾರ್ತಿಕ ಸ್ನಾನಕ್ಕೆ ಬೆಳಗ್ಗೆ ಎಲ್ರಿಗೂ ಅಷ್ಟೇ 4 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ತಣ್ಣೀರು ಸ್ನಾನ ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಮಗೆ ಈ ಥರ ಎಲ್ಲ ತುಂಬ ಪ್ರಾಬ್ಲಮ್ಸ್ ಇದೆ. ಕಾರ್ತೀಕ ಮಾಸದಲ್ಲಿ ನಾವು ಶಿವಕೇಶವರನ್ನು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ದೀಪಾರಾಧನೆ ಎಲ್ಲ ಅಂತ ಸುಮ್ಮನೆ ಇನ್ಕಂಪ್ಲೀಟ್ ಅಂತ ಮನಸ್ಸಿಗೆ ಕಷ್ಟ ಮಾಡಿಕೊಳ್ಳದೆ ಒಂದು ದಿನ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಕಾರ್ತೀಕ ಮಾಸದಲ್ಲಿ ಪೂರ್ತಿ ಮಾಡಿದಷ್ಟೇ ಒಂದು ಫಲ ನಮ್ಮದಾಗುತ್ತೆ ಸ್ನೇಹಿತರೆ. ಹೌದು, ಅದಕ್ಕೆ ನಂಬಿಕೆಯಿಂದ ತುಂಬ ಶ್ರದ್ಧಾಭಕ್ತಿಯಿಂದ ನಾವು ಕೇಳಿಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ತಂದೆ ಇಬ್ಬರ ಆಶೀರ್ವಾದ ಸಿಗುತ್ತೆ. ಸುಮಾರು ಜನಕ್ಕೆ ಶಿವಕೇಶವರ ಒಂದು ದೀಪಾರಾಧನೆ ಅವ್ರಿಗೆ ಯಾವ ಥರ ಪೂಜೆಗಳು ಮಾಡಬೇಕು ಅಂತ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ತುಂಬ ಸರಳ ವಿಧಾನದಲ್ಲೇ ನಾವು ಮಾಡ್ಕೊಳ್ಬಹುದು. ಇವತ್ತು ಶನಿವಾರ, ಅದು ಕಡೆಯ ಕಾರ್ತಿಕ ಮಾಸ ಆಗಿರೋದ್ರಿಂದ ತಪ್ಪದೇ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಅತಿ ಕಷ್ಟಗಳು ಜಾಸ್ತಿ ಆದಾಗ ಈ ಕಲಿಯುಗದಲ್ಲಿ ಕೇಶವನನ್ನು ಅಂದರೆ ಶ್ರೀಹರಿಯನ್ನು ನಾವು ಆರಾಧನೆ ಮಾಡುವಾಗ ಆ ತಂದೆ ನಿಜವಾಗ್ಲೂ ನಮಗೆ ಪ್ರತ್ಯಕ್ಷ ಆಗಲೇಬೇಕು ಅಂತೇನೂ ಇಲ್ಲ. ಯಾರೋ ಒಬ್ಬರ ಮುಖಾಂತರ ನಮ್ಮ ಕಷ್ಟಗಳನ್ನೆಲ್ಲ ನೀಗಿಸುವ ಒಂದು ಸುಂದರವಾದ ಅದ್ಭುತವಾದ ಪರಿಹಾರಗಳನ್ನು ತಿಳಿಸುವಂಥ ಒಂದು ಚಮತ್ಕಾರಿ ನಡೆಯುತ್ತೆ. ಅದಕ್ಕೆ ನಿಮಗೆ ಸಾಧ್ಯವಾದರೆ ಎಷ್ಟೋ ಜನ ಈ ಕಾರ್ತೀಕ ಮಾಸದಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೇ ಇರ್ತೀರ ಸ್ನೇಹಿತರೆ. ಆದರೆ ಶನಿವಾರ ಮಾಡ್ಕೊಳ್ಳೋದು ಮಾತ್ರ ತುಂಬ ಒಳ್ಳೆಯದು. ಯಾವಾಗಲೂ ಅಷ್ಟೇ ನಾವು ಎಷ್ಟು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಎಷ್ಟು ದಿನ ಮಾಡ್ತೀವಿ ನೋಡಿ, ಅಷ್ಟು ಒಳ್ಳೆಯದಾಗುತ್ತೆ. ನೀವು ಇದನ್ನು ಬೇಕಂದರೆ ಅಬ್ಸರ್ವ್ ಕೂಡ ಮಾಡಬಹುದು. ಪ್ರತಿ ಶನಿವಾರ ಯಾರಿಗೆ ನಾನಾ ಥರದ ಕಷ್ಟಗಳು ಇದೆ ಅನ್ನುವಾಗ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ನೀವು ನಿಮ್ಮ ಸಂಕಲ್ಪಗಳನ್ನು ಕೇಳಿಕೊಂಡು ನೋಡಿ, ಅದರಿಂದ ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತಂದ್ಬಿಟ್ಟು ನೀವೇ ಆಶ್ಚರ್ಯ ಪಡ್ತೀರಾ.
2 ಅಕ್ಕಿ ಹಿಟ್ಟನ್ನು ಮಾಡ್ಕೊಳ್ಳಿ ಸಾಕು, ತುಂಬ ನಮಗೆ ಜಾಸ್ತಿ ಬೇಕಾಗಿರೋದಿಲ್ಲ. 2 ಅಕ್ಕಿ ಹಿಟ್ಟಿನ ದೀಪವನ್ನು ಪುಟ್ಟ ಪುಟ್ಟದಾಗಿ ಮಾಡಿಕೊಂಡು ಏನಾದರೂ ತುಪ್ಪದ ದೀಪಾರಾಧನೆ ಮಾಡಿದ್ರೆ, ತುಪ್ಪ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ, ತುಪ್ಪನೇ ಹಾಕಬೇಕು ಅಂತ ಏನೂ ಇಲ್ಲ, ಅದು ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ. ಈ ರೀತಿ ನೀವು ಮಾಡಿಕೊಂಡು ಒಂದು ದಿನನಾದ್ರೂ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಮನೆಯ ಮುಂದೆ ಹೊಸ್ತಿಲ ಬಳಿ ದೀಪವನ್ನು ಹಚ್ಚಿ. ಇನ್ನೇನು ನಾವು ಇದು ಕಡೆ ಆಗ್ತಾಯಿದೆ, ಇನ್ನು ಧನುರ್ಮಾಸ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ಇನ್ನು ನಾಳೆ ತುಂಬ ಶಕ್ತಿಶಾಲಿಯಾದ ಅಮಾವಾಸ್ಯೆ ಇರೋದ್ರಿಂದ ಸುಮಾರು ಜನ ಅಕ್ಕ ನಮ್ಮ ಮನೆಯಲ್ಲಿ ಜಾಸ್ತಿ ಪ್ರಾಬ್ಲಮ್ಸ್ ಇದೆ, ಮನೆಯಿಂದನೇ ನಾವು ಎಷ್ಟು ನೆಗೆಟಿವಿಟಿನ ಓಡಿಸ್ಬೇಕು ಅಂತ ನಮಗೆ ಗೊತ್ತಿರೋದಿಲ್ಲ, ಹಾಗೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ಅರಿಶಿಣ ಬಂದು ತುಂಬ ಮಂಗಳಕರವಾದ ವಸ್ತು, ಹಾಗೆ ಶಕ್ತಿದಾಯಕವಾದ ವಸ್ತು ಕೂಡ ಸ್ನೇಹಿತರೆ. ಇದನ್ನು ನೀವು ಬಳಸ್ಕೊಳ್ಳುವ ರೀತಿಯಲ್ಲಿದೆ ನಮ್ಮ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೊಳ್ಳೋದು. ಒಂದು ಲೋಟದಲ್ಲಿ ನೀವು ಗಾಜಿನ ಲೋಟದಲ್ಲಿ ನೀರು ತುಂಬಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನ್ ಹಾಕಿ ಅರಿಶಿಣ ಹಾಕಿಬಿಟ್ಟು ಒಂದೇ 1 ರುಪಿ ಕಾಯಿನು ಅಥವಾ 1 ರುಪಿ ಕಾಯಿನ್ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು 5 ರೂಪಾಯಿ ಕಾಯಿನನ್ನು ಹಾಕಬಹುದು. ಈ 5 ರೂಪಾಯಿ ಕಾಯಿನು ಅಥವಾ 1 ರುಪಿ ಕಾಯಿನು ಹಾಕಿಬಿಟ್ಟು ನೀವೇನು ಮಾಡಬೇಕು, ಇದಕ್ಕೆ ಕಂಪಲ್ಸರಿ ಒಂದು ವಸ್ತು ಅಂದರೆ ಕರ್ಪೂರ ಹಾಕಲೇಬೇಕು. ಆ ಕರ್ಪೂರ ಅನ್ನೋದು ತುಂಬ ಒಳ್ಳೆಯ ಸುಗಂಧಭರಿತವಾದ ದ್ರವ್ಯಗಳಲ್ಲಿ ಅದು ಕೂಡ ಒಂದು ಸ್ನೇಹಿತರೆ. ಇದನ್ನು ಹಾಕಿಬಿಟ್ಟು ಈ ಪರಿಹಾರ ಬಂದು ನೀವು ರಾತ್ರಿ ಎಲ್ಲ ಕೆಲಸಗಳು ಮಾಡಿ ಇನ್ನೇನು ಊಟ ಮಾಡಿ ಮಲಗುತ್ತೀವಿ ಅನ್ನುವಾಗ ಮಾಡಿಕೊಳ್ಳುವಂಥ ಪರಿಹಾರ. ಇದಕ್ಕೆ ಯಾವುದೇ ನಿಯಮ ಇಲ್ಲ, ಯಾರು ಬೇಕಾದರೂ ಮಾಡಿಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಮನುಷ್ಯ ಅಂದ ಮೇಲೆ ಎಲ್ರಿಗೂ ನಾನಾ ಥರದ ಕಷ್ಟಗಳು ಅನ್ನೋದಿರುತ್ತೆ. ಪ್ರತಿನಿತ್ಯ ದುಡಿತಾನೇ ಇರ್ತೀವಿ, ಏನೋ ದುಡ್ದು ಇರೋದು 4 ಕಾಸಂತೂ ಎತ್ತಿಕ್ಕೋದಕ್ಕಾಗೋದಿಲ್ಲ, ಆದರೆ ಸಾಲಗಳು ಮಾತ್ರ ಸಿಕ್ಕಾಪಟ್ಟೆ ಆಗಿಬಿಟ್ಟಿದೆ ನಮಗೆ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾ ಇರ್ತೀರ. ಅವರೆಲ್ಲ ಕೂಡ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ನಮಗೆ ತಿಂಗಳಲ್ಲಿ ಬರ್ತಾನೇ ಇರುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಜವಾಗ್ಲೂ ಮನೆಯಲ್ಲಿ ಕಿರಿಕಿರಿ ಆಗೋದಿಲ್ಲ, ಜಗಳ ಆಗೋದಿಲ್ಲ. ಹಾಗೆ ಒಂದೊಂದೇ ಸ್ಟೆಪ್ ನಾವು ಮೇಲೆ ಹೋಗ್ತೀವಿ ಅಂದರೆ ಸುಧಾರಣೆ ಅನ್ನೋದು ಕಾಣುತ್ತೆ. ಒಂದೇ ಸರಿ ನಮಗೆ ಯಾವುದು ಬದಲಾವಣೆ ಆಗೋದಿಲ್ಲ, ಆದರೆ ನಿಜವಾಗ್ಲೂ ತಪ್ಪದೆ ಎಷ್ಟು ಚೆನ್ನಾಗಿರುವಂಥ ರಿಸಲ್ಟ್ ಬರುತ್ತೆ ಅಂದರೆ ನಿಮಗೆ ಖುಷಿ ಆಗುತ್ತೆ. ಆ ಥರ ನೀವು ಇದನ್ನು ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಫುಲ್ಲು ಸ್ವಲ್ಪ ಸಂಕಲ್ಪ ಮಾಡಿಕೊಂಡು ಈ ಕಷ್ಟಗಳೆಲ್ಲ ತೊಲಗಿ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸಲಿ ಅಂತಂದ್ಬಿಟ್ಟು ತಾಯಿಯನ್ನು ಕೇಳ್ಕೊಳ್ತಾ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾದ್ರೆ, ಅಕಸ್ಮಾತ್ ಶನಿವಾರ ನಾವು ಪೂಜೆ ಮಾಡ್ತಾ ಇದ್ದೀವಿ ಅನ್ನೋರಾದರೆ ದೇವ್ರ ಮನೆಯಲ್ಲಿ ಇಡಿ. ಈ ಅರಿಶಿಣದ ನೀರು ಕಾಯಿನ ಹಾಕಿರ್ತೀರಲ್ವ, ಅದನ್ನು. ಇಲ್ಲ ನಾವು ಮಾಡ್ತಾ ಇಲ್ಲ ಅಂತೇನಾದರೂ ಇದ್ದರೆ ನೀವು ಎಲ್ಲಾದರೂ ನಿಮ್ಮ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಡಬಹುದು. ಇದನ್ನು ಇಟ್ಬಿಟ್ಟು ಇದನ್ನು ಮಾರನೇ ದಿನ ಈ ದುಡ್ಡನ್ನು ನೀವು ಯಾರಿಗಾದ್ರೂ ದಾನ ಕೊಡಬಹುದು. ಆ ನೀರನ್ನು ನೀವು ಆ ಪಾಟ್ಗಳ ಹತ್ರ ಅಥವಾ ನಿಮ್ಮ ಸಿಂಕಲ್ಲಿ ಹಾಕಬಹುದು. ನೀವು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಏನಾದರೂ ನಮಗೆ ಎಷ್ಟು ದೇವ್ರನ್ನ ಕೇಳ್ಕೊಳ್ತಾ ಇದ್ದೀವಿ, ಎಷ್ಟು ಪೂಜೆಗಳು ಮಾಡಿದ್ದೀವಿ ಅಂತ ಹೇಳ್ತೀರಲ್ವ, ಅದು ಯಾವುದು ಆಗಲಿಲ್ಲ ಅಂದಾಗ ಈ ರೀತಿ ಈ ಪರಿಹಾರಗಳು ಮಾಡಿಕೊಂಡಾಗ ನಾವು ಈ ಕಾಸನ್ನು ದಾನ ಮಾಡಬೇಕು ಅಂತ ಹೇಳ್ತೀವಿ ನೋಡಿ. ಅದ್ರ ಜೊತೆ ಒಂದು ಸ್ವಲ್ಪ 2 ಬಾಳೆಹಣ್ಣು, ಸ್ವಲ್ಪ ಅಕ್ಕಿಯನ್ನು ಸೇರಿಸಿ ನೀವು ಯಾವುದಾದ್ರೂ ಹಸುಗಳಿಗೆ ತಿನ್ನಿಸಿ, ಹಸುಗಳನ್ನ ಮನೆ ಹತ್ರ ಕರ್ಕೊಂಡು ಬರ್ತಾರೆ ನೋಡಿ, ಅವ್ರಿಗೆ ಇದನ್ನು ದಾನ ಕೊಟ್ಟರು ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆ ಎಲ್ಲ ದೇವರ ಆಶೀರ್ವಾದ ಸಿಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.